ನಮಸ್ಕಾರ, ನಾನು ಡಾಕ್ಟರ್ ಶಿವಾನಂದ ಮಾಸ್ತಿಹೊಳಿ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾಸ್ಪತ್ರೆ ವಿಜಯಪುರ. ನಾನು ವಿಜಯಪುರ ಜನತೆಯಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ತಾವೆಲ್ಲ ನೋಡ್ತಿರೋ 8-10ದಿಂದ ಮಳೆ ಬರ್ತಾನೆ ಇದೆ, ಜಿಟಿ ಜಿಟಿ ಮಳೆ ಬರ್ತಾಯಿದೆ, ಟೆಂಪ್ರೇಚರ್ ಕಡಿಮೆ ಆಗಿದೆ. ಈ ರೀತಿ ಟೆಂಪ್ರೇಚರ್ ಇರೋದರಿಂದ ಕೆಮ್ಮು, ನೆಗಡಿ, ಜ್ವರ ಬರುವಂಥ ಚಾನ್ಸ್ ಭಾಳ ಇರ್ತವೆ. ನಮ್ಮ ಆಸ್ಪತ್ರೆಗೆ ನೋಡ್ತಾ ಇರ್ಬೋದು, ವಯೋವೃದ್ಧರಾಗಲಿ, ನಮ್ಮ ಚಿಕ್ಕ ಮಕ್ಕಳ ಆಸ್ಪತ್ರೆಗಳಾಗಲಿ, ವಾರ್ಡ್ಗಳಾಗಲಿ ಪೇಷಂಟ್ಗಳಿದ್ದಾವೆ. ಇವೆಲ್ಲ ಸಿಂಪಲ್ ಕೆಮ್ಮು, ನೆಗಡಿ, ಜ್ವರದಿಂದ ವೈರಲ್ ಫೀವರ್ ಬಂದು ಅದನ್ನು ಕಾಳಜಿ ಮಾಡದೇ ಇದ್ದರೆ, ಆಸ್ಪತ್ರೆಗೆ ಬೇಗ ತೋರಿಸದೇ ಇದ್ದರೆ ನಿಮೋನಿಯಾಗಿ ಪರಿವರ್ತನೆ ಆಗುತ್ತದೆ. ಆದ್ದರಿಂದ ದಯವಿಟ್ಟು ವಯೋವೃದ್ಧರಲ್ಲಿ, ಚಿಕ್ಕ ಮಕ್ಕಳಿಗೆ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳೋದು ಭಾಳ ಉತ್ತಮ. ನಾವು ವಿಜಯಪುರ ಜನ ಹೆಂಗಪ್ಪ ಅಂತಂದರೆ, ಟೆಂಪ್ರೇಚರ್ ಜಾಸ್ತಿ ಇದ್ರೆ ಹೋಗಿ ತರ್ಕೊಳ್ತೀವಿ. ಈ ಟೆಂಪ್ರೇಚರ್ ಕಡಿಮೆ ಆದಮೇಲೆ ಭಾಳಷ್ಟು ಜನ ತರ್ಕೊಳಕ್ಕಾಗೋದಿಲ್ಲ. ಅದ್ರ ಜೊತೆ ಹೊರಗಡೆ ಬಂದು ತಮ್ಮ ದಿನನಿತ್ಯ ಕಾರ್ಯಕ್ರಮ ಬರ್ತಿರ್ತಾರೆ, ತೋರಿಸ್ಕೊಳ್ಳೋದಾಗಲಿ, ಟೆಂಪ್ರೇಚರ್ ಇದು ಸರಿಯಾಗಿ ವ್ಯವಸ್ಥೆ ಮಾಡ್ಕೊಳ್ಳಿಲ್ಲಪ್ಪ ಅಂದರೆ, ಆರೋಗ್ಯ ಕಾಳಜಿ ತೆಗೆದುಕೊಳ್ಳಿಲ್ಲಪ್ಪ ಅಂತಂದರೆ ಇನ್ಫೆಕ್ಷನ್ ಉಲ್ಬಣ ಆಗುವಂಥ ಅವಕಾಶಗಳು ಭಾಳ ಇರ್ತವೆ. ಆದ್ದರಿಂದ ತಾವೆಲ್ಲರೂ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಬೇಕು. ಏನಪ್ಪ ಅಂದರೆ, ಆದಷ್ಟು ಹೊರಗಡೆ ಬರಬೇಡ್ರಿ, ಬೆಚ್ಚಗಿನ ಬಟ್ಟೆಗಳನ್ನ ಧರಿಸ್ಕೊಳ್ರಿ, ಮನೆಯಲ್ಲೇ ಇದ್ದರೆ ಒಳ್ಳೆಯದು. ಯಾರು ಎಂಪ್ಲಾಯ್ಮೆಂಟ್ ಕೆಲಸ ಮಾಡ್ತಿದ್ರಿ ಅವರು ತಮ್ಮ ಸರಿಯಾದ ಟೈಮ್ ಬಂದು ತಮ್ಮ ಕಚೇರಿಯಲ್ಲೂ ಕೂಡ ಬೆಚ್ಚನೆಯ ಒಂದು ಬಟ್ಟೆಗಳನ್ನು ಧರಿಸಿ ಕೆಲಸ ಮಾಡೋದು ಒಳ್ಳೆಯದು. ವಯೋವೃದ್ಧರು, ಚಿಕ್ಕ ಮಕ್ಕಳು ಆದಷ್ಟು ಹೊರಗಡೆ ಬರುವುದನ್ನು ತಪ್ಪಿಸಬೇಕಂತ ವಿನಂತಿ ಮಾಡ್ಕೊಳ್ತೇನೆ. ಇದು ಅಲ್ಲದೆ ತಾವು ದಿನನಿತ್ಯ ಮಾಡುವಂಥ ಆಹಾರ ಭಾಳ ಮುಖ್ಯ. ಆಹಾರವನ್ನು ಫ್ರೆಶ್ ಆದಂಥ ಆಹಾರವನ್ನು, ಬಿಸಿಯಾದಂಥ ಆಹಾರ ಊಟ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರ್ತದೆ. ಆಮೇಲೆ ನೀರು ಭಾಳ ಮುಖ್ಯ. ಕಾಯಿಸಿ ಆರಿಸಿ ನೀರನ್ನು ಕುಡಿದ್ರೆ ಒಳ್ಳೆಯದು. ನಾನು ಬಿಸಿನೀರು ಕುಡಿ ಅಂತಲ್ಲ, ಆ ನೀರನ್ನು ಕುದಿಸಿ ಕಾಯಿಸಿ ಆರಿಸ್ಬೇಕು, ಆಮೇಲೆ ಅದನ್ನು ನೀರು ಕುಡಿತಾ ಒಳ್ಳೆಯದು. ಯಾಕಂದರೆ ಈಗ ನಾವು ಸರಿಯಾಗಿ ನೀರು ಕುಡಿಲಿಲ್ಲಪ್ಪ, ಅಲ್ಲಿ ಇಲ್ಲಿ ನೀರು ಕುಡಿದ್ವಪ್ಪ ಅಂತಂದರೆ ವಾಂತಿ ಭೇದಿ ಆಗುವಂಥ ಅವಕಾಶಗಳು ಭಾಳ ಇರ್ತವೆ. ಅದು ಮುಖ್ಯವಾಗಿ ಸರಿಯಾದ ಆಹಾರ ಊಟ ಮಾಡಲಿಲ್ಲಪ್ಪ ಅಂದರೆ ವಾಂತಿ ಭೇದಿ ಆಗುವಂಥ ಅವಕಾಶಗಳಿರ್ತವೆ. ಈ ವಾತಾವರಣಕ್ಕೆ ನೀವು ಹೊರಗಡೆ ಜಾಸ್ತಿ ಬರೋದಾಗಲಿ ತೋರಿಸ್ಕೊಳ್ಳೋದಾದರೆ ಕೆಮ್ಮು, ನೆಗಡಿ, ಜ್ವರ ಬಂದು ನಿಮೋನಿಯಾ, ಸೈನಸೈಟಿಸ್ ಭಾಳಷ್ಟು ಉಲ್ಬಣ ಆಗುವಂಥ ಅವಕಾಶಗಳಿರ್ತವೆ. ವಯೋವೃದ್ಧರಲ್ಲಿ, ಚಿಕ್ಕ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದರಿಂದ ತಾವೆಲ್ಲರೂ ಭಾಳ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ನಮ್ಮ ಆಸ್ಪತ್ರೆ ಯಾವಾಗಲೂ 24x7 open ಇರ್ತದೆ. ದಯವಿಟ್ಟು ನೀವು ಸಣ್ಣ ಪುಟ್ಟ ಕೆಮ್ಮ, ನೆಗಡಿ, ಜ್ವರ, ವಾಂತಿ ಭೇದಿಗೆ ಅಲ್ಲಿ ಇಲ್ಲಿ ಗುಳಿಗೆ ತೊಗೊಳೋದಕ್ಕಿಂತ ಆಸ್ಪತ್ರೆಗೆ ಬನ್ನಿ ಅಂತ ಹೇಳ್ತೀನಿ. ಮೊದಲು ತಮ್ಮ ಸುತ್ತಮುತ್ತ ವಾತಾವರಣ ಸ್ವಚ್ಛ ಕ್ಲೀನ್ ಇಟ್ಕೊಳ್ರಿ. ಅಲ್ಲಿ ನೀರು ನಿಲ್ಲುವಂಥ ಅವಕಾಶಗಳು ಭಾಳ ಇರ್ತವೆ. ಅಲ್ಲಿ ಮಾಸ್ಕಿಟೋ ಈಡಿಸ್ ಈಜಿಪ್ಟಿ ಮಾಸ್ಕಿಟೋ ಬೆಳೆಯುವಂಥ ಅವಕಾಶವಿರ್ತದೆ. ಅದರಿಂದ ಡೆಂಗ್ಯೂ ಆಗ್ಬೋದು, ಚಿಕನ್ ಗುನಿಯಾ ಆಗ್ಬೋದು. ಆದ್ದರಿಂದ ತಮ್ಮ ಸುತ್ತಲಿನ ಪರಿಸರ ಸ್ವಚ್ಛವಾಗಿಟ್ಟುಕೊಳ್ಳ್ರಿ. ಅದು ಅಲ್ಲದೆ ನಿಮಗೆ ಏನಾದರೂ ಜ್ವರ ಬಂತು, ನೆಗಡಿ ಬಂತು, ತಲೆನೋವು ಬಂತು, ಏನಾದರೂ ಆದರೆ ದಯವಿಟ್ಟು ನಮ್ಮ ಆಸ್ಪತ್ರೆ ನಿಮಗೋಸ್ಕರ ಯಾವತ್ತೂ ಓಪನ್ ಇರ್ತದೆ 24x7. ದಯವಿಟ್ಟು ಸಣ್ಣ ಪುಟ್ಟಕ್ಕೆ ಅಲ್ಲಿ ಮೆಡಿಕಲ್ ಶಾಪ್ನಲ್ಲಿ ಹೋಗಿ ಗುಳಿಗೆ ತೆಗೆದುಕೊಳ್ಳೋದ್ರಿಂದ ನೀವೇನು ಮಾಡ್ತೀವಿ, ಗುಳಿಗೆ ತೊಗೊಂಡು ಜಾಸ್ತಿ ಆದಾಗ ಉಲ್ಬಣ ಆದಾಗ ನಮ್ಮ ಆಸ್ಪತ್ರೆ ಬಂದಾಗ ಭಾಳ ತೊಂದರೆ ನಿಮಗೂ ಆಗುತ್ತೆ. ನಮ್ಮ ಟ್ರೀಟ್ಮೆಂಟ್ ಕೊಡೋಕೆ ಕೂಡ ಭಾಳಷ್ಟು ತೊಂದರೆ ಆಗೋದಕ್ಕೋಸ್ಕರ ತಾವು ಆದಷ್ಟು ಬೇಗನೆ ಸಣ್ಣ ಪುಟ್ಟ ತೊಂದರೆ ಆದರೂ ಕೂಡ ನಮ್ಮ ಅರ್ಬನ್ನಲ್ಲಿ ನಗರದಲ್ಲಿ ಅರ್ಬನ್ ಹೆಲ್ತ್ ಸೆಂಟರ್ ಇದ್ದಾವೆ, ಅದು ಅಲ್ಲದೆ ನಮ್ಮ ಕ್ಲಿನಿಕ್ಗಳಿದ್ದಾವೆ. ಅದು ಅಲ್ಲದೆ ನಿಮಗೇನಾದರೂ ನಮ್ಮ ಆಸ್ಪತ್ರೆ ಯಾವತ್ತೂ, ಜಿಲ್ಲಾ ಆಸ್ಪತ್ರೆ ನಿಮಗೋಸ್ಕರ ಯಾವತ್ತೂ ಓಪನ್ ಇರ್ತದೆ. ದಯವಿಟ್ಟು ಸಣ್ಣ ಪುಟ್ಟ ತೊಂದರೆ ಆದರೂ ಕೂಡ ನಮ್ಮ ಆಸ್ಪತ್ರೆಗೆ ಬನ್ನಿ ಅಂತ ಹೇಳ್ತಾ, ಹೆದರಬೇಡ್ರಿ, ಗಾಬರಿ ಆಗಬೇಡ್ರಿ, ಎಲ್ಲರೂ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ರಿ ಅಂತ ತಮ್ಮಲ್ಲಿ ವಿಜಯಪುರ ಜನಗೆ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ.
ಸರ್, ಈಗ ಪೇಷಂಟ್ ಸಂಖ್ಯೆ ಎಷ್ಟು ಹೆಚ್ಚಾಗಿದೆ ಸರ್? ಈಗ ಹೋದ ಕಳೆದ ವಾರಕ್ಕಿಂತ ಈಗ ಮಳೆ ಸ್ಟಾರ್ಟ್ ಆದ.
ಮಳೆ ಹೆಚ್ಚಾದ ಮೇಲೆ ಪೇಷಂಟ್ ಕಳೆದ ವಾರಕ್ಕಿಂತ ಒಂದು 10 to 20% patient ಸಂಖ್ಯೆ ಜಾಸ್ತಿ ಆದರೂ ಕೂಡ ಅದರಲ್ಲಿ ಸಿಂಪಲ್ ಭಾಳ ಕೆಮ್ಮು, ನೆಗಡಿ, ಜ್ವರ ಇಂಥವೇ ಭಾಳ ಬರ್ತಾ ಇದ್ದಾವೆ. ಅವು ಯಾವಂಥ ಸೀರಿಯಸ್ ಪೇಷಂಟ್ಗಳು ಯಾವಿಲ್ಲ ಅಂತ ಜಾಸ್ತಿ ಆಗೋ ಚಾನ್ಸ್ ಇರ್ತವೆ.
ಜಾಸ್ತಿ ಆಗ್ತದೆ.
ವೈರಲ್ ಫೀವರ್ ಬರ್ತದೆ, ವೈರಲ್ ಫೀವರ್ದಿಂದ ಇಂಥ ಬರುವಂಥದ್ದು ಅವಕಾಶಗಳು ಭಾಳ ಇರ್ತವೆ.
ಸರ್, ಡೆಂಗ್ಯೂ ಎಲ್ಲ ಪಾಸಿಟಿವ್ ಏನಾರ ಜಾಸ್ತಿ?
ಡೆಂಗ್ಯೂ ಯಾವ ಸರ್, ಹೋದ ವರ್ಷ ನಾವು ಕಂಪೇರ್ ಮಾಡಿದರೆ ಈ ವರ್ಷ ವಿಜಯಪುರದಲ್ಲಿ ನಮ್ಮ ಆಸ್ಪತ್ರೆಗೆ ಬರುವಂಥ ರೋಗಿಗಳು ಡೆಂಗ್ಯೂ ಭಾಳ ಕಡಿಮೆ ಇದ್ದಾವೆ. ಬಂದಂಥ ರೋಗಿಗಳು ಇಲ್ಲಿವರೆಗೆ 6 ತಿಂಗಳಲ್ಲಿ 32 ಕೇಸ್ ಪಾಸಿಟಿವ್ ಬಂದರೂ ಕೂಡ ಯಾವ ಸೀರಿಯಸ್ ಇಲ್ಲ, ಎಲ್ಲರೂ ಡಿಸ್ಚಾರ್ಜ್ ಆಗಿ ಆರಾಮಾಗಿ ಮನೆಗೆ ಹೋಗಿದ್ದಾರೆ.